ಇವತ್ತು ಗಣೇಶ ಚತುರ್ಥಿ ಹಬ್ಬದ ದಿನ ನಮ್ಮ ಬುಲ್ಬುಲ್ ಹಕ್ಕಿಯ ಇಬ್ಬರು ಮರಿಗಳಿಗೆ ಹಬ್ಬದ ಶುಭಾಶಯ ಹೇಳೋಣ. ಹೇಗಿದ್ದಾರೆ ಏನು ಅಂತ ನೋಡ್ಬೇಕೀಗ. ಓಹೋ, ನೋಡಿ, ಈ ಮೊಟ್ಟೆ ಇಟ್ಟಾಗ ನನಗನ್ಸಿದ್ದು ತಾಯಿ ಇಷ್ಟು ದೊಡ್ಡ ಗೂಡನ್ನು ಯಾಕೆ ಕಟ್ತು ಅಂತ. ಬಹುಶಃ ಕಾವು ಕೊಡ್ಲಿಕ್ಕೆ ಮಾತ್ರ, ಮತ್ತೆ ಏನೊಂದು ಹೆಬ್ಬೆರಳ ತುದಿ ದಪ್ಪದಲ್ಲಿತ್ತು, ಕಾವು ಕೊಡಲಿಕ್ಕೆ ತನ್ನ ಜಾಗ ಅನ್ನೋದು ಒಂದು ಕಾರಣ ಮಾಡ್ಕೊಂಡಿರ್ಬೋದು ಅಂತ ಅನಿಸಿತ್ತು. ಈಗ ಅನಿಸುತ್ತೆ ರೆಕ್ಕೆ ಪುಕ್ಕ ಇವೆಲ್ಲ ಬಲಿತ ಮೇಲೆ ಈ ಈ ಎರಡು ಹಕ್ಕಿಗಳಿಗೆ ಈ ಗೂಡು ತುಂಬ್ತಾ ಇದೆ. ಬಹುಶಃ ಇನ್ನೊಂದು ಎರಡು ಮೂರು ದಿನದಲ್ಲಿ ರೆಕ್ಕೆ ಪುಕ್ಕ ಬಲಿತು ಈ ಬುಲ್ಬುಲ್ ಹಕ್ಕಿಯ ಮರಿಗಳ ಗಾತ್ರ ಜಾಸ್ತಿ ಆದಾಗ ಈ ಗೂಡು ಎರಡು ಮರಿಗೆ ಸಾಕಾಗಲ್ಲ. ಕೆಲವೊಮ್ಮೆ ಮೂರು ಮೊಟ್ಟೆ ಇಡೋದು ಇದೆ. ಮೂರು ಮೊಟ್ಟೆ ಇಟ್ಟರೆ ಗೂಡೇ ಸಾಕಾಗಲ್ಲ. ಆದರೂ ಪ್ರಕೃತಿನಲ್ಲಿ ಏನೋ ಒಂದು ರೀತಿ ವಿಜ್ಞಾನ ಹೆಂಗಿದೆ ಅಂದರೆ, ಅವಕ್ಕೆ ತಲೆ ಒಳಗಡೆ ಮಿದುಳಿನಲ್ಲಿ ಒಂದು ಅಚ್ಚಳಿಯದೇ ಇರದಂಥ ಒಂದು ಬುದ್ಧಿಶಕ್ತಿ ಬಂದಿರುತ್ತೆ. ಆ ಗೂಡು ಇಷ್ಟೇ ದೊಡ್ಡ ಕಟ್ಟಬೇಕು ಅನ್ನೋದು, ಇಷ್ಟೇ ವ್ಯಾಸ ಇರಬೇಕು ಅನ್ನೋದು, ಯಾವುದೇ ಬೆಕ್ಕು ಹಾವು ಇಲಿ ಹಲ್ಲಿಗಳಿಂದ ರಕ್ಷಣೆ ಆಗಬೇಕು ಅಂತ ಜಾಗವನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದು ಅವೆಲ್ಲವೂ ತೀರ್ಮಾನ ಮಾಡ್ಕೊಂಡಿರ್ತವೆ. ನೋಡಿ ಹೇಗಿದೆ ನೋಡಿ, ಅದರಲ್ಲಿ ಬಿಳಿ ಕೆಂಪು, ಕಪ್ಪು ಮತ್ತು ಕೆಂಪು ಪುಕ್ಕಗಳಾಯಿತು, ರೆಕ್ಕೆಗಳು ಗಟ್ಟಿ ಆಯಿತು, ಕಣ್ಣು ಬಿಟ್ಟಿದ್ದಾವೆ, ಪುಕ್ಕು ಅದರ ಹದಕ್ಕೆ ಬರ್ತಾ ಇದೆ. ಬಹುಶಃ ಇನ್ನೊಂದು ಎರಡು ಮೂರು ದಿನ ಬೇಕು ಕಾಣುತ್ತೆ. ಏಯ್, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡು, ಇಲ್ಲ ನೋಡಲ್ಲ. Okay, good bye.